Thank you. ನೀವೆಲ್ಲ ನೋಡಿ ಸಂತೋಷ ಪಟ್ಟು ನಮ್ಗೆ ಅದೇ ಖುಷಿ, ಇನ್ನೇನಿಲ್ಲ. ಯಾಕಂದ್ರೆ ಒಬ್ಬ ಹೊಸ ನಿರ್ದೇಶಕ ಬರ್ತಾರೆ ಅಂದ್ರೆ ಅವ್ರು ಏನೋ ಕನ್ಸು ಕಟ್ಕೊಂಡ್ ಬರ್ತಾರೆ. ಅದು ಅರ್ಜುನ್ ಜನ್ಯ ಮ್ಯೂಸಿಕ್ಲಿ ಆಲ್ಮೋಸ್ಟ್ ಒಂದು ಮ್ಯೂಸಿಕ್ ಮಾಂತ್ರಿಕ ಅಂತ ತಪ್ಪಾಗಲ್ಲ. ಸೊ ಅಷ್ಟು ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಒಂದು ಸಿನಿಮಾ ಡೈರೆಕ್ಟ್ ಮಾಡಕ್ ಬೇಕಂತ ಬಂದಾಗ ಒಂದು ಸ್ಮಾಲ್ ಒಂದು 4ರಿಂದ 5 ನಿಮಿಷದಲ್ಲಿ ಹೇಳಿದ್ರು ಕತೆನ. ಎಲ್ಲೋ ಅಟ್ರಾಕ್ಟ್ ಆಯ್ತು. ಆಮೇಲೆ ನಾನೇ ನೀವೇ ಡೈರೆಕ್ಟ್ ಮಾಡಿ ಅರ್ಜುನ್ ಅಂತ. ಅದಾದ್ಮೇಲೆ
ಯಾವನವನು?
ನಾವು ಉಪೇಂದ್ರ ಆಮೇಲೆ ರಾಜ್ ಬಿ ಶೆಟ್ಟಿ ಎಲ್ಲರೂ ಸೇರಿದ, 3 ಜನ ಸೇರಿದ್ರು. ಅದಾದ್ಮೇಲೆ ನೀವೇ ನೋಡಿರ್ತೀರ ರಮೇಶ್ ರೆಡ್ಡಿ ಅವರು ದೊಡ್ಡ ಮನ್ಸು ಮಾಡಿ ಕೈ ಜೋಡಿಸ್ತಿದ್ರು.
ಸರ್, ನೀವು ಮಾಡಿದ್ದೆ ನಮ್ಗೆ ದೊಡ್ಡ
ನಿಜವಾಗ್ಲೂ ಹಾಗೆ ಇಲ್ಲ ಅಂತ ಫಿಲ್ಮ್ನ ಅಷ್ಟೊಂದೇನು ಒಂದು ಹೊಸ ನಿರ್ದೇಶಕ ಯಾರೇ ಆದ್ರೂ ಒಂದು ಭಯ ಇರುತ್ತೆ. ಬಟ್ ನನಗೆ ನಂಬಿಕೆ ಇತ್ತು Arjun Janya is become one of the best director ಅಂತ ನಮ್ಗೆ ಅನಿಸ್ತಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಂಜಾಯ್ ಮಾಡಿ. ನಿಜವಾಗ್ಲೂ I am very happy, blessed. ಯಾಕೆ ಇದು ನನ್ನ ಸಿನಿಮಾ ನನಗೆ ತುಂಬ ಇಷ್ಟವಾದ ಪಾತ್ರ, ಎಲ್ಲ ಪಾತ್ರನೂ ಇಷ್ಟ ಆಯಿತು. ರಾಜ್ ಬಿ ಶೆಟ್ಟಿ ಆಗಲಿ ಉಪೇಂದ್ರ ಆಗಲಿ, ನಾವು ಇಲ್ಲಿ ಮಾಡ್ಬೇಕಾದ್ರೆ ನಮ್ಗೆ ಯಾರು ಏನು ಮಾಡ್ತೀವಿ, ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಸತಿನೂ ಫ್ರೇಮ್ ನೋಡಿಲ್ಲ ನಾವು. ಬರೀ ಡಬ್ಬಿಂಗ್ ಮಾಡಿದ್ದು ಅಷ್ಟೇ ಹೊರತು ಯಾರೇ ಮಾಡಿದ್ರು ನಾವೆಲ್ಲರೂ ಸೇರಿ ಆ ಕ್ರೆಡಿಟ್ ತಗೊಳಕ್ಕೆ ಇಷ್ಟಪಡ್ತೀವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಮನಸ್ಸು ಟಚ್ ಆಗಿದ್ರೆ ನಿಜ we are blessed.
Super sir, super.
ಹಿಂಗೆ ಮಾತಾಡ್ತೀನಿ. ತುಂಬ ಸಂತೋಷ ನೀವೆಲ್ಲ ಬಂದಿದ್ದಕ್ಕೆ. ಎಲ್ಲ ಎಂಜಾಯ್ ಮಾಡಿದ್ರಲ್ವಾ? ಹೇಗಿತ್ತು ಶಿವಣ್ಣ ಅವರ ಭರತನಾಟ್ಯ? ಲಾಸ್ಟ್ ಗೂಸ್ ಬಂಪ್ಸ್ ಇನ್ನೂ ಬೇಕಿತ್ತಾ? ಜ್ಞಾಪಕ ಇಟ್ಕೊಳ್ಳಿ, ಇನ್ನೂ ಸ್ವಲ್ಪ ನೆಕ್ಸ್ಟ್. ಇವ್ರು ಹೆಂಗಿತ್ತು? ನ್ಯಾಚುರಲ್ ಸ್ಟಾರ್ದು.
ರಾಯಪ್ಪನು super.
Oh, thank you, thank you.
Bilal ಕರ್ಕೊಂಡ್ ಬಂದಿಲ್ವಾ ಸರ್?
ಅವರೊಬ್ರು ಬರ್ಬೇಕಾಗಿತ್ತು. ಹೌದು, ನೀವು ಮಾತಾಡಿ, ಹಂಗೆ ಮಾತಾಡಿ, ನೀವು ಚೆನ್ನಾಗಿ ಮಾತಾಡ್ತೀರಿ.
ಖುಷಿ ಅಂತ ನಾನು ಹೇಳ್ತಾ ಇದ್ದೆ, ಪದೇ ಪದೇ ಹೇಳ್ತಾ ಇದ್ದೆ, ಶಿವಣ್ಣನ್ ನೋಡಿ, ಶಿವಣ್ಣನ್ ನೋಡಿ, ಶಿವಣ್ಣ ನೋಡಿ. ನೋಡಿದ್ರ ಶಿವಣ್ಣನ? ಶಿವಣ್ಣನ ಅವತಾರಗಳು ನೋಡಿದ್ರ?
ಇಂಟರ್ವ್ಯೂಲ್ ಅಲ್ಲಿ ನಿಮ್ಮನ್ನು ನೋಡಿದ್ವಣ.
ನಿಮ್ಗೆ ಅವತಾರದಲ್ಲಿ ಯಾವ ಅವತಾರ ಇಷ್ಟ ಆಗಿದೆ ಹೇಳಿ?
ಶಿವಪ್ಪ, ಶಿವಣ್ಣ ಅಲ್ಲ, ಶಿವಪ್ಪನೇ.
ಶಿವಪ್ಪನೇ. ನಾನು ಹೇಳಿಲ್ವಾ, ಶಿವಪ್ಪ ಶಿವಪ್ಪನೇ. ದಯವಿಟ್ಟು ಹೇಳ್ತೀನಿ ನೋಡಿ, ನಮ್ಗೆ ಯಾವಾಗ ಮಾಧ್ಯಮ ಮಿತ್ರರು ಇಷ್ಟು ಸಪೋರ್ಟ್ ಮಾಡಿದ್ದಾರೆ, ಫಸ್ಟ್ ಟೈಮ್ ನೀವು ಮಾಧ್ಯಮ ಮಿತ್ರರು ತೋರಿಸ್ತಾ ಇರೋದು. ದಯವಿಟ್ಟು ಇದು ನೋಡಿ, ಎಲ್ಲರೂ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ. ಅರ್ಜುನ್ ಜನ್ಯ ಸರ್ ನೋಡಿ, ಫಸ್ಟ್ ಡೈರೆಕ್ಷನ್ ಅಲ್ಲಿ ಆ ಕತೆ ಎಲ್ಲರೂ ಹೇಳ್ತಾ ಇದ್ರಿ, ಆ ಕತೆ ಹೆಂಗೆ, ಕತೆ ಹೆಂಗೆ ಏನೋ ಹೇಳ್ತಾ ಇದ್ರಿ. ಇವಾಗ ಅವ್ರು ಆನ್ಸರ್ ಕೊಟ್ಟಿದ್ದಾರೆ. ನೀವೇ ನಾಳೆಯಿಂದ ನೀವು ನೋಡ್ಕೋಬೇಕು ಈ ಪಿಕ್ಚರ್ನ, ನೀವೇ ಕಾಪಾಡ್ಕೋಬೇಕು ಅಷ್ಟೇ. Thank you, thank you.
Sir, ನೀವು ಚೆನ್ನಾಗಿ ಮಾಡಿದ್ದೀರಾ ಸರ್ ಆಕ್ಟಿಂಗ್. Sir, ನಿಮ್ದು ಆಕ್ಟಿಂಗ್ ಸೂಪರ್ ಸರ್.
ಹಾ, ಪುಣ್ಯ ಆದ ಶಿವಣ್ಣನಿಗೆ ವಿಭೂತಿ ಹಚ್ಚಿದ್ದು.
ಎಲ್ಲರಿಗೂ ನಮಸ್ಕಾರ.
ಸರ್, ನಾರ್ಮಲ್ ಆಗಿ ಸರ್, ನಾರ್ಮಲ್ ಆಗಿ, ನಾರ್ಮಲ್ ಆಗಿ ಜೋರ ಮಾತಾಡಿ.
ಮೊದಲನೇದಾಗಿ ಮೊದಲನೇದಾಗಿ ನಾನು ರಮೇಶ್ ರೆಡ್ಡಿ ಅಣ್ಣ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅಣ್ಣ, ಇವತ್ತಿನ ದಿನ ಇಲ್ಲಿ ನೀವಿಲ್ಲ ಅಂದ್ರೆ ಇದು ಆಗ್ತಾನೆ ಇರಲಿಲ್ಲ.
Thank you sir. ನೀವಿಲ್ಲ ಅಂದ್ರೆ ಇದು ಆಗ್ತಾ ಇಲ್ಲ ಸರ್.
ನಿಮ್ಮ ಬಂಡವಾಳ ಇಲ್ಲದೆ ನಾವು ಯಾರು ಇರ್ತಾ ಇರಲಿಲ್ಲ.
ಎಲ್ಲರಿಗೂ ಸರ್, ಎಲ್ಲರಿಗೂ.
ಏನೋ ಅನ್ಕೊಂಡಿದ್ದೆ.
ಆ್ಯಂಡ್ ನನ್ನನ್ನು ನಿರ್ದೇಶಕರಾಗಿ ಮಾಡಿದ್ದು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ. ಅಣ್ಣ, ನಿಮಗೆ ಏನು ಹೇಳ್ಬೇಕಂತನೂ ನನಗೆ ಗೊತ್ತಿಲ್ಲ ಅಣ್ಣ. ನಾನು ನಿಮ್ಮಿಬ್ಬರ ಫ್ಯಾನು. ಸೊ ನನ್ನ ಫ್ಯಾನ್ ಬಾಯ್ ಮೂಮೆಂಟ್ಗಳೆಲ್ಲ ಈ ಫಿಲಮಲ್ಲಿ ಲೀವ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನೀವು ಬಂದರೆ ವಿಸಿಲ್ ಹೊಡಿತಾ ಇರ್ಬೇಕಷ್ಟೇ ಅನ್ನೋದೇ ನನ್ನ ಆಸೆ ಇತ್ತು. ಅದನ್ನು ಟ್ರೈ ಮಾಡಿದ್ದೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆಯಾ ನಿಮಗೆಲ್ಲ? Thank you Uppi sir, thank you sir. ನೀವು ನಿರ್ದೇಶಕರ ಬ್ರಹ್ಮ, ನಿಮ್ಮದು ಭಾಳ ಚಿಕ್ಕವನು ನಾನು.
ಸುಮ್ಮನೆ ದೊಡ್ಡ ಮಾತಾಡ್ಬಿಡಿ, ಸುಮ್ಮನೆ ಇರಿ. ಹೆಂಗಿದೆ ಅವ್ರ ನಿರ್ದೇಶನ ಹೇಳಿ ನೀವು.
ಸೂಪರ್.
ಫಸ್ಟ್ ಟೈಮ್ ಅನ್ಸುತ್ತಾ?
ಇಲ್ಲ ಸರ್.
ಹಿಂದ್ಗಡೆ ಮ್ಯೂಸಿಕ್ ಹೆಂಗಿದೆ?
Super sir.
ಚೆನ್ನಾಗಿದ್ದಾರೆ.
ಇಲ್ಲ ಸರ್.
ರಾಜ್ ಸರ್, ರಾಜ್ ಸರ್ ಎರಡನೇ ಪ್ರೊಡ್ಯೂಸರ್, ಎರಡನೇ ಪ್ರೊಡ್ಯೂಸರ್ ಅಂತಾರೆ.
ಅಲ್ಲಲ್ಲ, ಎರಡನೇ ಪ್ರೊಡ್ಯೂಸರ್ ಅಂತ ಯಾವಾಗ ಅಷ್ಟೇ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ನಂಗೆ ಸಪೋರ್ಟ್ ಮಾಡಿ ಬೆನ್ ತಟ್ಕೊ ಬಂದಿದ್ದು ನಮ್ಗೆ ರಾಜ್ವಿ ಸರೇನೆ.
ಇಲ್ಲ, thank you.
ನಿನ್ನೆವರೆಗೂ ನಿನ್ನೆ ರಾತ್ರಿ 3 ಗಂಟೆಗೆ ಬಂದಿದ್ದು ನಾವು ಮನೆಗೆ ಕೇರಳದಿಂದ. ಆವಾಗೂ ಹೇಳ್ತಾ ಇದ್ರು, ಅಣ್ಣ ನೀವು ಧೈರ್ಯವಾಗಿರಿ, ನೀವು ಧೈರ್ಯವಾಗಿರಿ ಅಣ್ಣ, ಏನೂ ಆಗಲ್ಲ, ಧೈರ್ಯವಾಗಿರಿ ಅಂತ. Thank you sir, sir
Raj sir, thank you sir,
Thank you, thank you.
thank you, thank you sir.
So ಕೊನೆಯದಾಗಿ ಒಂದು ರಿಕ್ವೆಸ್ಟ್ ಇದೆ ನಿಮ್ಮೆಲ್ಲರ ಹತ್ರ. ನೀವು ಮೀಡಿಯಾದವರು, ನೀವೇ ಆಕ್ಚುಲಿ ರಿವ್ಯೂ ಬರೆಯೋರು, ಬಟ್ ಹೊರಗಡೆ ಮೈಕ್ ಮತ್ತೆ ಕ್ಯಾಮ್ರಾ ಇರುತ್ತೆ. ದಯವಿಟ್ಟು ಒಂದ್ ಸ್ವಲ್ಪ ಟೈಮ್ ಮಾಡ್ಕೊಂಡು, ಗೊತ್ತಾಯ್ತು ಲೇಟ್ ಆಯ್ತು ಅಂತ, ಸ್ವಲ್ಪ ಟೈಮ್ ಮಾಡ್ಕೊಂಡು ನಿಮ್ ರಿವ್ಯೂ ಹೇಳೋದ್ರೆ ನಮ್ಗೆ ತುಂಬಾ ಉಪಕಾರ ಆಗುತ್ತೆ. ರಮೇಶ್ ಅಣ್ಣಂಗೆ ಅಂಡ್ ಅರ್ಜುನ್ ಜನ್ಯ ಅವರಿಗೆ, ಜೊತೆಗೆ ನಾವೆಲ್ಲ ಆಕ್ಟರ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹೌದು.
ದಯವಿಟ್ಟು ಅದು ಮಾಡ್ತೀರಾ ಅಂತ ನಮ್ಗೆ. Thank you so much, thank you.
thank you.
ಅಲ್ಲ, ಪರವಾಗಿಲ್ಲ, ಅದೇ ಮಾತು, ಅದೇ ಮಾತು, ಅದೇ ಮಾತು ನಾನು ಫಸ್ಟೇ ಮಾತಾಡ್ತೀನಿ.
Okay, pack up.